ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕೃಷ್ಣನ ಮಲಗಿಸಿ ಕೃಷ್ಣ ಹಾಕ್ಕೊಂಡಿರೋ ಯೂನಿಫಾರ್ಮನ್ನೆಲ್ಲ ತೆಗೆದಿಡುವಾಗ ಅದ್ರ ಒಳಗಡೆಯಿಂದ ಲಾಕೆಟ್ ಬೀಳುತ್ತೆ. ನನ್ನ ಪರ್ಸ್ ಒಳಗಿರೋ ಲಾಕೆಟ್ ಇವಳು ಯೂನಿಫಾರ್ಮ್ ಒಳಗಡೆ ಹೇಗೆ ಬಂತು, ನನಗೆ ಗೊತ್ತಿಲ್ಲದೆ ಏನಾದರೂ ತೆಗೆದುಕೊಂಡ್ಲಾ ಅಂತ ಪರ್ಸ್ನ ನೋಡಿ ಅದರೊಳಗಿರೋ ಲಾಕೆಟ್ನ ತೆಗೆದು ನೋಡ್ತಾಳೆ ರಚನಾ. ಎರಡು ಒಂದೇ ಥರ ಇರುತ್ತೆ. ಆಗ ಮಲಗಿರೋ ಕೃಷ್ಣನ ಎಬ್ಬಿಸಿ, ಸ್ಕೂಲಲ್ಲಿ ಲಾಕೆಟ್ ಕಳೆದೋಯ್ತು ಅಂದ್ಯಲ್ಲ, ಅದು ಇದೇ ಲಾಕೆಟಾ ಅಂತಾಳೆ ರಚನಾ. ಹೌದು, ಇದೇ ಲಾಕೆಟು, ಎಲ್ಲಿ ಸಿಕ್ತಮ್ಮ ಇದು ನಿನಗೆ ಅಂತಾಳೆ ಕೃಷ್ಣ. ಈ ಲಾಕೆಟ್ನ ನಿನಗೆ ಕೊಟ್ಟಿದ್ದು ಅಂತಾಳೆ ರಚನಾ. ಲಲಿತಜ್ಜಿ, ನೀನು ಆಕಾಶದಲ್ಲಿ ಸ್ಟಾರ್ ಆಗೋಕ್ಕೂ ಮುಂಚೆ ನಿನಗೂ ಈ ಥರನೇ ಅಜ್ಜಿ ಲಾಕೆಟ್ ಕೊಟ್ಟಿದ್ರಂತೆ ಅಂತಾಳೆ ಕೃಷ್ಣ. ರಚನಾಗೆ ಆಗ ಆಕ್ಸಿಡೆಂಟ್ ಘಟನೆ ನೆನಪು ಬಂದು ಉಸಿರಾಡೋಕ್ಕೆ ಕಷ್ಟಪಡ್ತಾಳೆ. ಈಚೆ ಟೈಗರ್ ಬ್ಯಾಟ್ರಿ ಹಿಡ್ಕೊಂಡು ಜೀವನ ಹತ್ರನೇ ಬಂದು ಥೂ ಹೆಗ್ಣನ ಅಂತ ವಾಪಸ್ ಹೋಗ್ತಾನೆ. ಆಗ ಮತ್ತೆ ಜೀವ ವಿಂಡೋ ಮೂಲಕ ಹೋಗಿ ವಜ್ರೇಶ್ವರಿ ದೇವರಾಜ್ ಮಾತಾಡೋದನ್ನು ಕೇಳಿಸ್ಕೊತಾನೆ. ವಜ್ರೇಶ್ವರಿ ದೇವರಾಜ್ ಹತ್ರ ಆಗ್ಲಿಂದ ನನ್ನನ್ನೇ ನೋಡ್ತಿದ್ಯಾ, ನನ್ನ ಶಿಲೆನೇನಾದರೂ ಕೆತ್ತುತ್ತೀಯಾ ಅಂತಾಳೆ. ಹಾಂ, ನಿನ್ನ ಶಿಲೆಯಾಗಿ ಕೆತ್ತಿ ಪ್ರತಿ ಊರಿನ ಬಸ್ ಸ್ಟ್ಯಾಂಡಲ್ಲೂ ನೀನು ಪ್ರತಿಷ್ಠಾಪನೆ ಮಾಡಿಸ್ತೀನಿ. ಈ ಹೆಂಗಸ್ನ ಕಂಡ್ರೆ ದೂರ ಓಡೋಗ್ರಿ, ಇಲ್ಲ ಅಂದರೆ ನಿಮ್ಮ ಮನೆಯವರೆಲ್ಲ ಹಾಳಾಗಿ ಹೋಗ್ಬಿಡ್ತಾರೆ, ನಿಮ್ಮ ಮನೆ ಹಳ್ಳ ಹಿಡ್ದೋಗುತ್ತೆ ಇಂತಿ ನಿಮ್ಮ ದೇವರಾಜ್ ಅಂತ. ಪ್ರಪಂಚ ಇಷ್ಟು ದೊಡ್ಡದಾಗಿದೆ, ಎಲ್ಲೋ ಅಮೇರಿಕದಲ್ಲೋ ಆಫ್ರಿಕಾದಲ್ಲೋ ಹುಟ್ಟೋದು ಬಿಟ್ಟು ನನ್ನ ಮನೇಲಿ ನನ್ನ ತಂಗಿಯಾಗಿ ಯಾಕೆ ಹುಟ್ಟಿದೆ ಪಿಶಾಚಿ ಅಂತಾನೆ ದೇವರಾಜ್. ಏಯ್ ಅಂತಾನೆ ಟೈಗರ್. ಆಚೆ ಹೋಗು ಅಂತಾಳೆ ವಜ್ರೇಶ್ವರಿ. ಟೈಗರ್ ಆಚೆ ಹೋಗ್ತಾನೆ. ಅಬ್ಬಬ್ಬಾ, ಅದೇನು ಪಾದನಮ್ಮ ನಿಂದು ದೇವ್ರೇ, ನೀನು ಎಲ್ಲೆಲ್ಲಿ ಕಾಲಿಡ್ತೀಯೋ ಆ ಜಾಗ ಎಲ್ಲ ಸ್ಮಶಾನ ಥರ ಆಗೋಗುತ್ತೆ. ಕಳಕಳಿಯಾಗಿದ್ದರು ಗಣೇಶ, ಮನೋಹರ, ತೇಜ. ನೀನು ಸೊಸೆಯಾಗಿ ಅವ್ರ ಮನೆ ಕಾಲಿಟ್ಟೆ, ಅವ್ರ ಮನೆ ಅಡಿಪಾಯನೇ ಅಲ್ಲಾಡೋಯ್ತು. ನೀನೇನು ದೊಡ್ಡ ಮಹಾರಾಣಿ ಥರ, ಉಳಿದವರೆಲ್ಲ ಜೀತಕ್ಕಿಟ್ಟಿರೋ ಥರ. ಛೇ, ಒಬ್ಬ ಮನುಷ್ಯನಿಗೆ ಅಹಂಕಾರ ಇರಬೇಕು, ಆದರೆ ನಿನ್ನಷ್ಟಿರಬಾರ್ದು. ಗಣೇಶನಂತೂ ನಿನ್ನ ಕೈಗೊಂಬೆ ಆಗಿ ಮಾಡಿಕೊಂಡು ಅವನ್ನ ಆಟ ಆಡಿಸ್ಬಿಟ್ಟೆ. ಅವ್ನು ಸತ್ತ ಮೇಲಾದರೂ ನೀನು ಬುದ್ಧಿ ಕಲಿತೀಯ, ನೆಟ್ಟಗಿರ್ತೀಯ ಅಂದ್ಕೊಂಡಿದ್ದೆ. ಇಲ್ಲ, ನಿನ್ನ ದರ್ಪ ಜಾಸ್ತಿ ಆಗೋಯ್ತು. ರಚನಾನಂತೂ ಆಟ ಆಡಿಸ್ಕೊಂಡ್ಬಿಟ್ಟೆ. ಆ ಮಗುಗೆ ನೀನು ಮಾಡಿರೋ ಅನ್ಯಾಯ ಇದೆಯಲ್ಲ, ಅದನ್ನು ಕೇಳಿದರೆ ಆ ದೇವ್ರ ಕಣ್ಣಲ್ಲೂ ನೀರು ಬರುತ್ತೆ. ಛೇ, ಕರುಣೆ ಇಲ್ಲದೆ ಇರೋ ಕಸಾಯಿ ನೀನು. ಆದರೂ ನನ್ನ ತಂಗಿ ಅಂತ ನಿನಗೆ ಎಲ್ಲ ಥರದ್ರಲ್ಲೂ ನಾನು ಸಪೋರ್ಟ್ ಮಾಡಿದೆ. ಬದಲಿಗೆ ನೀನೇನು ಮಾಡಿದೆ? ಮದುವೆ ಅನ್ನೋ ಹೆಸರಲ್ಲಿ ನನಗೂ ನನ್ನ ಕುಟುಂಬಕ್ಕೂ ಅವಮಾನ ಮಾಡಿದೆ. ನನ್ನ ಮಗನ ಜೈಲಿಗೆ ಕಳ್ಸೋಕೆ ನೋಡಿದೆ. ಹೇಗೋ ನಾನು ಅಶ್ವಿನ ದಾರಿಯಲ್ಲಿ ತಪ್ಪಿಸ್ಬಿಟ್ಟೆ. ಪೊಲೀಸ್ನವರು ಈಗ ಅವನ್ನ ಹುಡುಕ್ತಿದ್ದಾರೆ. ನಾನು ಅವನ್ನ ಹೇಗೆ ಕಾಪಾಡೋದು ಅಂತ ಯೋಚನೆ ಮಾಡ್ತಿದ್ರೆ ನನಗೆ ಫೋನ್ ಮಾಡಿ ಮನೆಯವ್ರ ಜೊತೆ ಹಾಸ್ಪಿಟ್ಲಿಗೆ ಹೋಗು, ಅವನಿಗೆ ಹೆಲ್ಪ್ ಮಾಡು, ಲುಟ್ಟು ಲುಸ್ಕು ಅಂತ ನನ್ನ ಕೆಲಸಗಳನ್ನೇ ಹೇಳ್ತೀಯ. ಆಗಲ್ಲ ಅಂದರೆ ಆವಾಜ್ ಹಾಕ್ತೀಯ. ಏ ವಜ್ರೇಶ್ವರಿ, ನಿನ್ನೆಲ್ಲ ರಹಸ್ಯ ಗೊತ್ತಿರೋ ಮನುಷ್ಯ ನಾನು, ನನ್ನ ಹತ್ರ ಆಟ ಎಲ್ಲ ಆಡಬೇಡ ನೀನು ಅಂತಾನೆ ದೇವರಾಜ್. ಈಚೆ ರಚನಾ, ಈ ಎರಡು ಲಾಕೆಟ್ ಸೇಮ್ ಟು ಸೇಮ್ ಇದೆ, ಎರಡನ್ನೂ ಲಲಿತಮ್ಮನೇ ಕೊಟ್ಟಿದ್ದಾರೆ ಅಂದರೆ ನಾನು ಆಕ್ಸಿಡೆಂಟ್ ಮಾಡಿದ್ದು ಇಲ್ಲ ಇಲ್ಲ, ಅದು ಬೇರೆ ಇದು ಬೇರೆ ಅನಿಸುತ್ತೆ. ಒಡವೆ ಅಂಗಡಿಗಳಲ್ಲಿ ಒಂದೇ ಥರ ಕಾಣಿಸೋ ಲಾಕೆಟ್ ಬೇಕಾದಷ್ಟು ಸಿಗುತ್ತಲ್ವಾ, ಇದು ಹಾಗೇ ಆಗಿರೋ ಇನ್ಸಿಡೆಂಟ್ ಅನಿಸುತ್ತೆ ಇದು, ಖಂಡಿತ ಮಾಧುರಿ ಲಾಕೆಟ್ ಅಲ್ಲ, ನಾನು ಆಕ್ಸಿಡೆಂಟ್ ಮಾಡಿರೋದು ಮಾಧುರಿನಲ್ಲ ಅಂತ ತಲೆನ ಹಿಡ್ಕೊಂಡು, ಅಮ್ಮ ನನ್ನ ತಲೆ ಸಿಡಿದು ಹೋಗ್ತಿದೆ, ನನ್ನ ಪ್ರಶ್ನೆಗೆ ನಾನು ಉತ್ತರ ಕಂಡುಕೊಳ್ಳೇಬೇಕು, ಏನು ಮಾಡಲಿ, ನಾನು ಈಗಲೇ ಲಲಿತಮ್ಮನ ಮೀಟ್ ಮಾಡಬೇಕು ಅಂತಾಳೆ ರಚನಾ. ಈಚೆ ದೇವರಾಜ್, ನಿನ್ನನ್ನು ಏನೂ ಮಾಡೋಕ್ಕಾಗಲ್ಲ ಅನ್ನೋ ಧೈರ್ಯನ ನಿನಗೆ, ನಾನು ಮನ್ಸು ಮಾಡಿದರೆ ಕ್ಷಣದಲ್ಲೇ ನಿನ್ನ ಸಾಮ್ರಾಜ್ಯ ಕುಸಿದು ಹೋಗೋ ಹಾಗೆ ಮಾಡಿಬಿಡ್ತೀನಿ ಅಂತಾನೆ. ಆಗ ವಜ್ರೇಶ್ವರಿ, ಏಯ್ ಅದೇ ರುಟೀನ್ ರೀಸನ್ಸ್ನ ಎಷ್ಟು ಸಲ ಹೇಳ್ತೀಯ ನೀನು, ಅದೇ ರುಟೀನ್ ಡೈಲಾಗ್ನ ನಾನು ಎಷ್ಟು ಸಲ ಹೇಳಲಿ ನಿನಗೆ, ಏನು ಮಾಡ್ತೀಯಾ ನೀನು? ರಚನಾ ಮುಂದೆ ಹೋಗಿ ವಜ್ರೇಶ್ವರಿ ನಿಮ್ಮಮ್ಮ ಅಲ್ಲ ಅಂತ ಹೇಳ್ತೀಯಾ? ರಚನಾ ಈ ವಜ್ರೇಶ್ವರಿ ನಿನ್ನ ಹೇರಲಿಲ್ಲ, ನಿನ್ನ ಜನ್ಮ ಕೊಟ್ಟಿದ್ದ ತಾಯಿ ಇವಳಲ್ಲ ಬೇರೆಯವಳು ಅಂತ ಹೇಳ್ತೀಯಾ? ಹೇಳಿದರೆ ಅವಳು ನಂಬಿಡ್ತಾಳ? ಇಷ್ಟು ವರ್ಷ ಅಮ್ಮ ಅನ್ನೋ ಹೆಸರಲ್ಲಿ ನನಗೆ ಮೋಸ ಮಾಡಿದ್ಯಾ, ನನಗೆ ಚಿತ್ರಹಿಂಸೆ ಕೊಟ್ಟಿದ್ಯಾ, ನಿನ್ನ ಮುಖನ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ನನ್ನ ಓಡಿಸ್ಬಿಡ್ತಾಳ, ಆಗೋದನ್ನು ಹೇಳಬೇಕುಪ್ಪ ಅಂತಾಳೆ ವಜ್ರೇಶ್ವರಿ. ಈಚೆ ನಿಹಾರಿಕಾ ಫೋನ್ ನೋಡ್ತಾ ನಿಂತಿರ್ತಾಳೆ. ಆಗ ಆರತಿ ಬಂದು, ರಚನಾ ಏನಾದರೂ ಈ ಕಡೆ ಬಂದ್ಲಮ್ಮ, ಮನೆಯಲ್ಲೂ ಕಾಣಿಸ್ತಿಲ್ಲ ಅಂತಾರೆ. ಇಲ್ವಲ್ಲ ಚಿಕ್ಕಮ್ಮ ಅಂತಾಳೆ ನಿಹಾರಿಕಾ. ಮತ್ತೆ ಇಷ್ಟು ಹೊತ್ತಲ್ಲಿ ಎಲ್ಲಿ ಹೋದ್ಲು, ಫೋನ್ ಮಾಡಿದರೆ ಫೋನ್ ತೆಗಿತಿಲ್ಲ ಅಂತ ಮತ್ತೆ ಫೋನ್ ಮಾಡ್ತಾರೆ ಆರತಿ. ಚಿಕ್ಕಮ್ಮ ಯಾವಾಗಲೂ ಏನಾದರೂ ಟೆನ್ಷನಲ್ಲೇ ಇರ್ತೀರಲ್ಲ ನೀವು, ಒಂದು ಸರಿ ನಿಧಿ ಕಾಣಿಸ್ತಿಲ್ಲ ಅಂತ, ಇನ್ನೊಂದು ಸರ್ತಿ ರಚನಾ ಕಾಣಿಸ್ತಿಲ್ಲ ಅಂತ. ರಚನಾನ ಏನು ಸಣ್ಣ ಮಗುನ, ಎಲ್ಲೋ ಹೋಗಿದ್ದಾಳೆ, ಬರ್ತಾಳೆ ಬಿಡಿ, ಅವಳ ಅಮ್ಮಂಗೆ ಇಲ್ಲದೆ ಇರೋ ಚಿಂತೆ ನಿಮ್ಗೆ ಯಾಕೆ ಅಂತಾಳೆ ನಿಹಾರಿಕಾ. ಯಾಕೆ ಅಂದರೆ ನಾನು ಅವಳಿಗೆ ಅಮ್ಮನ ಥರನೇ, ಈ ತೋಳಲ್ಲಿ ಅವಳನ್ನು ಎತ್ತಿ ಆಡಿಸಿದ್ದೀನಿ. ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ತಾಯಿಗೆ ಸೆರಗಲ್ಲಿರೋ ಕೆಂಡ ಥರ, ಸ್ವಲ್ಪ ಹೊತ್ತು ಕಾಣಿಸಿಲ್ಲ ಅಂದರೆ ಹೃದಯ ನಡುಗುತ್ತೆ ಅಂತಾರೆ ಆರತಿ. ಭಲೇ ಓವರ್ ಆ್ಯಕ್ಟಿಂಗ್ ಚಿಕ್ಕಮ್ಮ ನಿಮ್ಮದು, ಅವಳು ಹೆತ್ತಮ್ಮ ನಮ್ಮ ವಜ್ರೇಶ್ವರಿ ದೊಡ್ಡಮ್ಮನೇ ಅವಳ ಬಗ್ಗೆ ಈ ರೇಂಜ್ಗೆಲ್ಲ ಫೀಲ್ ಮಾಡ್ಕೊಳ್ಳಲ್ಲಪ್ಪ ಅಂತಾಳೆ ನಿಹಾರಿಕಾ. ಅಂತಃಕರಣ ಇರೋರಿಗೆ ಕಣೆ ಫೀಲಿಂಗ್ಸ್ ಬರೋದು, ನಿನ್ನಂತಹ ಬಂಡೆ ಕಲ್ಲುಗಳಿಗಲ್ಲ ಅಂತಾರೆ ಆರತಿ. ಚಿಕ್ಕಮ್ಮ ಅಂತಾಳೆ ನಿಹಾರಿಕಾ. ಮುಚ್ಚು ಬಾಯಿ, ಇನ್ನೊಂದು ಮಾತಾಡಿದರೆ ಕಪಾಳಕ್ಕೆ ಬಾರಿಸ್ತೀನಿ ಅಂತಾರೆ ಆರತಿ. ನನ್ನ ಕಪಾಳಕ್ಕೆ ಬಾರಿಸ್ತೀರಾ, ಬಾರಿಸಿ ನೋಡೋಣ ಅಂತ ಆರತಿ ಹತ್ರ ಬರ್ತಾಳೆ ನಿಹಾರಿಕಾ. ಆಗ ತೇಜ ಬಂದು, ಏಯ್ ನಿಹಾರಿಕಾ ದೂರ ಹೋಗು, ಇವಳು ಯಾರು, ನಿನ್ನ ಚಿಕ್ಕಮ್ಮ, ಅವಳ ಮೇಲೆ ನುಗ್ತಿದ್ಯಲ್ಲ, ಅಷ್ಟು ಪೊಗರು ಬಂದುಬಿಡ್ತಾ ನಿನಗೆ ಅಂತಾನೆ. ರಚನಾ ಅಂತ ಬಂದರೆ ಸಾಕು ಆಕಾಶಕ್ಕೂ ಭೂಮಿಗೂ ನೆಗಿತಾರೆ ಅಂತಾಳೆ ನಿಹಾರಿಕಾ. ಅವಳು ನೆಗೆದ್ರೆ ನಿನಗೇನೆ ಸಂಕಟ, ಅನ್ವಾಂಟೆಡ್ ಆಗಿ ಅವಳನ್ನು ನೂಕಿದರೆ ನನ್ನ ಬಾಯಿ ಮಾತಾಡಲ್ಲ ಕೈ ಮಾತಾಡುತ್ತೆ, ಹೋಗಿಲ್ಲಿಂದ ಅಂತಾನೆ ತೇಜ. ನಿಹಾರಿಕಾ ಅಲ್ಲಿಂದ ಹೋಗ್ತಾಳೆ. ಈಚೆ ವಜ್ರೇಶ್ವರಿ, ನೋಡು ನನ್ನನ್ನು ನಿನ್ನಿಂದ ಏನೂ ಮಾಡೋಕ್ಕಾಗಲ್ಲ, ನಾನು ರಚನಾ ತಾಯಿ ಅಲ್ಲ ಅಂತ ಬಲವಾದ ಸಾಕ್ಷಿನ ನೀನು ಅವಳ ಹಿಂದೆ ಮುಂದೆ ಇಟ್ಟರು ಅವಳು ಅದನ್ನು ಅವಳ ಎಡಗಾಲಲ್ಲಿ ಒದ್ಬಿಡ್ತಾಳೆ. ಯಾಕೆ ಹೇಳು, ನಾನು ನಿನ್ನ ಬಗ್ಗೆ ಕಟ್ಕೊಟ್ಟಿರೋ ಇಮೇಜ್ ಅಂಥದ್ದು, ನೀನೇನೇ ಹೇಳಿದರೂ ಅವಳು ಅದನ್ನು ನಂಬಲ್ಲ. ಸೊ ಇನ್ನು ಮುಂದೆ ಈ ಗಿಮಿಕ್ಗಳನ್ನೆಲ್ಲ ನನ್ನ ಮುಂದೆ ಪ್ಲೇ ಮಾಡದೆ ಮನೆಗೆ ಹೋಗಿ ಒನ್ ನೈಂಟಿ ಹೊಡೆದು ಪಾಚ್ಕೋ ಅಂತಾಳೆ. ಪ್ರತಿಯೊಬ್ಬರಿಗೂ ಗೆಲ್ಲೋ ಅವಕಾಶ ಸಿಕ್ಕೇ ಸಿಗುತ್ತೆ ವಜ್ರೇಶ್ವರಿ, ಅವತ್ತಿದೆ ನಿನಗೆ ಅಂತ ದೇವರಾಜ್ ಅಲ್ಲಿಂದ ಹೋಗ್ತಾನೆ. ಈ ವಜ್ರೇಶ್ವರಿನ ಯಾರಿಂದಲೂ ಸೋಲ್ಸೋಕ್ಕಾಗಲ್ಲ, ಯಾಕೆಂದರೆ ಆ ಥರದ್ದು ಒಂದು ಸುಳ್ಳಿನ ಕೋಟೆನ ರಚನಾ ಸುತ್ತಲೂ ಕಟ್ಟಿದ್ದೀನಿ, ನನ್ನ ಬಗ್ಗೆ ಯಾರೇನೇ ಹೇಳಿದರೂ ಅವಳು ನಂಬಲ್ಲ ಅಂತಾಳೆ ವಜ್ರೇಶ್ವರಿ. ಆಗ ಜೀವ ಹೌದಾ ಅಂತ ಅವಳು ಮುಂದೆ ಬಂದು ನಿಂತ್ಕೋತಾನೆ. ಶಾಕ್ನಿಂದ ವಜ್ರೇಶ್ವರಿ ಅವನ್ನೇ ನೋಡ್ತಾಳೆ.
ಈಚೆ ರಚನಾ ಲಲಿತಾ ಅವ್ರ ಮನೆಗೆ ಬರ್ತಾಳೆ. ಏನಮ್ಮ ರಚನಾ, ಇಷ್ಟೊತ್ತಲ್ಲಿ ಒಬ್ಬಳೇ ಬಂದಿದ್ಯಾ, ಅಂಥದ್ದೇನಾಯಿತು? ಒಂದು ಫೋನ್ ಮಾಡಿದರೆ ನಾನೇ ನಿಮ್ಮ ಮನೆಗೆ ಬರ್ತಿದ್ನಲ್ಲ ಅಂತಾರೆ ಲಲಿತಾ. ಅಮ್ಮ, ನನ್ನನ್ನು ಒಂದು ಪ್ರಶ್ನೆ ತುಂಬ ಕಾಡ್ತಿದೆ, ಅದಕ್ಕೆ ನೀವು ಮಾತ್ರನೇ ಉತ್ತರ ಕೊಡೋಕ್ಕೆ ಸಾಧ್ಯ ಅಂತ ಲಾಕೆಟ್ನ ತೋರಿಸ್ತಾಳೆ ರಚನಾ. ನಿನ್ನ ಹತ್ರನೂ ಈ ಥರ ಲಾಕೆಟ್ ಇದೆಯಾ? ನಾನು ಇದೇ ಥರದ್ದು ಕೃಷ್ಣಂಗೆ ಗಿಫ್ಟ್ ಕೊಟ್ಟಿದ್ದೆ, ಅವಳು ತೋರಿಸಿದ್ಲ ನಿನಗೆ? ಆರು ವರ್ಷದ ಹಿಂದೆ ಕೃಷ್ಣ ಹುಟ್ಟಿದಾಗ ನಮ್ಮ ಯಜಮಾನರಿಗೆ ಗೊತ್ತಿಲ್ಲದೆ ಮಾಧುರಿನ ನೋಡೋಕೆ ಹೋಗಿದ್ದೆ. ಬರಿಗೈಲಿ ಮೊಮ್ಮಗಳನ್ನು ಹೇಗೆ ನೋಡೋದು ಅಂತ ಇದೇ ಥರದ ಲಾಕೆಟ್ನ ತಗೊಂಡೋಗಿ ಅವಳಿಗೆ ಗಿಫ್ಟ್ ಕೊಟ್ಟಿದ್ದೆ. ಇದುವರೆಗೂ ಆ ವಿಷಯ ಜೀವಗಾಗಲಿ ಬಾಲಗಾಗಲಿ ಗೊತ್ತಿಲ್ಲ. ಯಾಕೆಂದರೆ ನಾನು ಅವ್ರ ಮನೆಗೆ ಹೋದಾಗ ಅವ್ರ ಮನೇಲಿ ಇರಲಿಲ್ಲ. ಈ ವಿಷಯನೂ ಯಾರಿಗೂ ಹೇಳಬೇಡ, ನಿಮ್ಮ ಅಪ್ಪಾಜಿಗೆ ಗೊತ್ತಾದರೆ ಕೋಪ ಮಾಡ್ಕೋತಾರೆ ಅಂತ ನಾನೇ ಹೇಳಿದ್ದೆ. ನಾನು ಕೊಟ್ಟಿದ್ದ ಲಾಕೆಟ್ನಲ್ಲಿ ಒಂದು ಕಡೆ ಜೀವನ್ ಫೋಟೋ, ಇನ್ನೊಂದು ಕಡೆ ಕೃಷ್ಣನ ಫೋಟೋ ಹಾಕಿಸಿಟ್ಟಿದ್ದೀನಿ ಅಂತ ಅವಳು ಫೋನ್ ಮಾಡಿ ನನಗೆ ಹೇಳಿದ್ಲು. ಇಷ್ಟೊತ್ತಲ್ಲಿ ಬಂದು ಇದನ್ನೆಲ್ಲ ಯಾಕಮ್ಮ ಕೇಳ್ತಿದ್ಯಾ ಅಂತಾರೆ ಲಲಿತಾ. ಏನಿಲ್ಲಮ್ಮ, ಮಾಧುರಿ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು ಅನಿಸ್ತು, ಅದಕ್ಕೆ ಬಂದೆ. ಸರಿ, ನಾನೇನು ಬರ್ತೀನಿ ಅಂತಾಳೆ ರಚನಾ. ಹುಷಾರಾಗಿ ಹೋಗು, ತುಂಬ ಲೇಟಾಗಿದೆ ಅಂತಾರೆ ಲಲಿತಾ. ಹೊರಟ ರಚನಾ ವಾಪಸ್ ತಿರುಗಿ ಅಮ್ಮ ಮಾಧುರಿ ಹೇಗೆ ತೀರ್ಕೊಂಡ್ಲು ಅಂತಾಳೆ. ಒಂದು ಕಾರ್ ಆಕ್ಸಿಡೆಂಟಲ್ಲಿ ನನ್ನ ಮಗಳು ತೀರ್ಕೊಂಡ್ಲಮ್ಮ ಅಂತಾರೆ ಲಲಿತಾ. ಆಗ ರಚನಾಗೆ ಆ ಆಕ್ಸಿಡೆಂಟ್ ಆಗಿದ್ದು ನೆನಪಾಗುತ್ತೆ. ಆದರೆ ಆ ಆಕ್ಸಿಡೆಂಟ್ ಮಾಡಿದ ಪಾಪಿಗಳು ಅವಳನ್ನು ಆ ರೋಡಲ್ಲೇ ಬಿಟ್ಟು ಹೋದ್ರಂತೆ. ನಾವು ಕಿರಾತಕರನ್ನು ಕಂಡುಹಿಡಿಯೋಕೆ ಎಷ್ಟೆಷ್ಟೋ ಪ್ರಯತ್ನ ಮಾಡಿದ್ವಿ, ಆದರೆ ಕೊನೆಗೂ ಅವ್ರು ಸಿಗಲೇ ಇಲ್ಲ. ಅವರು ಎಲ್ಲೇ ಇದ್ದರು ನನ್ನ ಮಗಳ ಶಾಪ, ನನ್ನ ಹೊಟ್ಟೆ ಉರಿ ಅವರನ್ನು ತಟ್ಟದೆ ಬಿಡಲ್ಲಮ್ಮ, ಸರ್ವನಾಶ ಹೋಗ್ತಾ ಆಗ ಹೋಗ್ತಾರೆ ರಚನಾ, ಅವರು ಸರ್ವನಾಶ ಆಗಿ ಹೋಗ್ತಾರೆ ಅಂತ ಅಳ್ತಾರೆ ಲಲಿತಾ. ರಚನಾ ಅಳ್ತಾ ಅಲ್ಲಿಂದ ಬರ್ತಾಳೆ. ಈಚೆ ವಜ್ರೇಶ್ವರಿ ಜೀವನ ಹತ್ರ ನೀನು ಹೇಗೆ ಇಲ್ಲಿಗೆ ಬಂದೆ ಅಂತಾಳೆ. ಆಗ ಅಲ್ಲೇ ಕೂತ್ಕೊಂಡು ಜೀವ ಬೈಕಲ್ಲಿ ಭಲೇ ಇದ್ದೀರಾ ಅತ್ತೆ ಮಾ ನೀವು, ಅಬ್ಬಬ್ಬಾ ಏನು ಆ್ಯಕ್ಟಿಂಗ್ ಏನು ಆ್ಯಕ್ಟಿಂಗ್, ನೂರು ಜನ ಸೂಪರ್ ಸ್ಟಾರ್ಗಳನ್ನು ಎತ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಲಿಸಿದರು, ನಿಮ್ಮ ರೇಂಜ್ಗೆ ಯಾರೂ ಆ್ಯಕ್ಟ್ ಮಾಡೋಕ್ಕಾಗಲ್ಲ, ರಿಯಲ್ ಲೈಫ್ ಆರ್ಟಿಸ್ಟ್ ನೀವು. ನಾನು ತುಂಬ ಜನ ಪಿಕ್ ಪಾಕೆಟ್ ಮಾಡೋರನ್ನು ನೋಡಿದ್ದೀನಿ, ಕಳ್ಳರನ್ನು ನೋಡಿದ್ದೀನಿ, ಕದೀಮರನ್ನು ನೋಡಿದ್ದೀನಿ, ನಿಮ್ಮ ರೇಂಜ್ಗೆ ಸ್ಕ್ಯಾಮ್ ಮಾಡೋರನ್ನು ಇದುವರೆಗೂ ನೋಡಿಲ್ಲ ಅಂತಾನೆ ಜೀವ. ಜೀವ ಅಂತಾಳೆ ವಜ್ರೇಶ್ವರಿ. ವಾಯ್ಸ್ ರೈಸ್ ಮಾಡಿದ ತಕ್ಷಣ ಓಡಿ ಹೋಗೋದಕ್ಕೆ ನಾನು ದೇವರಾಜ ಅಲ್ಲ ಜೀವ. ಅದು ಹೇಗ್ರಿ ಇಷ್ಟು ವರ್ಷದಿಂದ ರಚನಾಗೆ ಡೌಟ್ ಬರ್ದಂಗೆ ತಾಯಿ ರೋಲ್ ಮಾಡ್ತಿದ್ರಲ್ಲ ನೀವು? ನಿಮ್ಮನ್ನು ಹಾಸ್ಪಿಟಲ್ನಲ್ಲಿ ಫಸ್ಟ್ ಟೈಮ್ ನೋಡಿದಾಗಲೇ ಅಂದ್ಕೊಂಡೆ, ಒಬ್ಬ ತಾಯಿಗಿರಬೇಕಾದ ಕರುಣೆ, ಮಮತೆ, ವಾತ್ಸಲ್ಯ ಯಾವುದು ನಿಮ್ಮ ಮುಖದಲ್ಲಿ ಇಲ್ವೇ ಇಲ್ಲ. ಹೇಗೆ ಈ ಅಮ್ಮ ರಚನಾ ಅಂತ ಒಳ್ಳೆ ಹುಡುಗಿಗೆ ತಾಯಿ ಆಗೋಕ್ಕೆ ಸಾಧ್ಯ ಅಂತ ನನ್ನ ಅನುಮಾನ ನಿಜಾನೇ, ನೀವು ರಚನಾ ತಾಯಿ ಅಲ್ಲ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.